Hello, dear friends. Today's verse is taken from Psalm chapter 46, verse 10.
ಪ್ರಿಯ ಸ್ನೇಹಿತರೆ, ಇಂದಿನ ವಾಗ್ದಾನ ವಾಕ್ಯ ಕೀರ್ತನೆಗಳು 46:10 ಧ್ಯಾನಿಸಲಿದ್ದೇವೆ.
Be still and know that I am God.
ಬಿಡಿರಿ, ನಾನೇ ದೇವರು ಎಂದು ತಿಳಿದುಕೊಳ್ಳಿರಿ.
What a powerful verse.
ಇದು ಎಷ್ಟು ಬಲವಾದ ವಾಕ್ಯ ಅಲ್ಲವೇ?
The Lord tells us to just be still.
ಮೌನವಾಗಿರ್ರಿ ಎಂದು ಕರ್ತನು ನಮಗೆ ಹೇಳುತ್ತಿದ್ದಾನೆ.
In spite of all the confusions in your life,
ನಿಮ್ಮ ಜೀವನದಲ್ಲಿ ಅನೇಕ ಗೊಂದಲಗಳು ಉಂಟಾಗಿದ್ದರೂ ಸಹ,
despite all the things that are going wrong,
ಪರಿಸ್ಥಿತಿಗಳು ನಿಮಗೆ ವಿರೋಧವಾಗಿ ಎದ್ದಿದ್ದರೂ ಸಹ,
in the midst of all your tears,
ಬಹಳವಾಗಿ ಕಣ್ಣೀರು ಸುರಿಸುತ್ತಿದ್ದರೂ ಸಹ,
the Lord just asks you to be still.
ಆದರೂ ಸಹ ಮೌನವಾಗಿರಿ ಎಂದು ಕರ್ತನು ಹೇಳುತ್ತಿದ್ದಾನೆ.
Just close your eyes and take a moment to cherish the greatness of God.
ಒಂದು ಕ್ಷಣ ಮೌನವಾಗಿ ದೇವರ ದೊಡ್ಡಸ್ತಿಕೆಯನ್ನು ನೆನಪು ಮಾಡಿಕೊಳ್ಳುವುದು ಉತ್ತಮ.
That is how great and awesome our God is.
ನಮ್ಮ ದೇವರ ದೊಡ್ಡಸ್ತಿಕೆಯನ್ನು ನೆನಪು ಮಾಡಿಕೊಳ್ಳುವುದು ಒಳ್ಳೆಯದು.
The Lord says that when you are still, He will show all the powerful things in your life.
ಈ ರೀತಿ ನೀವು ಮೌನವಾಗಿರುವಾಗ ಆತನ ಮಹತ್ ಕಾರ್ಯಗಳನ್ನು ನಿಮಗೆ ಗೋಚರಪಡಿಸುತ್ತಾನೆ.
He will do all the great miracles in your life.
ನಿಮ್ಮ ಜೀವಿತದಲ್ಲಿ ಕರ್ತನು ಮಹಾದೊಡ್ಡ ಅದ್ಭುತಗಳನ್ನು ಮಾಡುತ್ತಾನೆ.
We read about how the disciples were there on the boat along with Jesus.
ಯೇಸುವಿನೊಂದಿಗೆ ಶಿಷ್ಯರು ದೋಣಿಯಲ್ಲಿ ಪ್ರಯಾಣ ಮಾಡುತ್ತಿದ್ದಂಥ ಆ ಸಮಯದಲ್ಲಿ
And when they were riding the boat, the storms were so high and the boat was rocking up and down.
ಅಕಸ್ಮಾತ್ತಾಗಿ ಎದ್ದ ತೆರೆಗಳ ನಿಮಿತ್ತ ಸಮುದ್ರವು ಅಲ್ಲಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿಹೋಯಿತು.
The disciples were so frightened.
ಶಿಷ್ಯರು ಬಹಳವಾಗಿ ಹೆದರಿ ಕೂಗಾಡಿದರು.
But we see how Jesus was peacefully lying down at the corner of the boat.
ಆದರೆ ಯೇಸು ದೋಣಿಯಲ್ಲಿ ಒಂದು ಮೂಲೆಯಲ್ಲಿ ಚೆನ್ನಾಗಿ ನಿದ್ರೆ ಮಾಡುತ್ತಿದ್ದಾನೆ.
As soon as the disciples called out to Jesus,
ಆಗ ಶಿಷ್ಯರು ಪ್ರಾಣಭಯದಿಂದ ಯೇಸುವಿಗೆ ಮೊರೆಯಿಟ್ಟುಕೊಂಡರು.
He got up and He said, "Peace, be still."
ಆತನು ನಿದ್ರೆಯಿಂದೆದ್ದು ಸುಮ್ಮನಿರು, ಮೊರೆಯಬೇಡ ಎಂದನು.
Jesus, in the midst of all his disciples, got up and stopped the storm in just a second.
ಶಿಷ್ಯರ ಕೂಗನ್ನು ಕೇಳಿ ಯೇಸು ನಿದ್ರೆಯಿಂದೆದ್ದು ಒಂದೇ ಒಂದು ಮಾತಿನಿಂದ ಸಮುದ್ರವನ್ನು ಶಾಂತಗೊಳಿಸಿದನು.
That is how the Lord can stop all the storms in your life in just a second.
ಈ ರೀತಿ ದೊಡ್ಡ ಸಮಸ್ಯೆಗಳನ್ನು ಸಹ ಆತನು ಒಂದು ಕ್ಷಣದಲ್ಲಿ ಶಾಂತಗೊಳಿಸಬಲ್ಲನು.
Today, if you are praying for an order to come,
ನಿಮಗೆ ಆರ್ಡರ್ ಬರಬೇಕೆಂದು ಪ್ರಾರ್ಥನೆ ಮಾಡುತ್ತಿದ್ದೀರೇ?
if you're praying for a promotion to come,
promotion ಬರಬೇಕೆಂದು ನಿರೀಕ್ಷೆಯಿಂದ ಕಾದಿದ್ದೀರೇ?
if you're praying for your children to get married,
ನಿಮ್ಮ ಮಕ್ಕಳ ಮದುವೆಯ ಕಾರ್ಯಕ್ಕಾಗಿ ಪ್ರಾರ್ಥಿಸುತ್ತಿದ್ದೀರೇ?
the Lord can do it in just a second, my dear friends.
ಕ್ಷಣ ಮಾತ್ರದಲ್ಲಿ ಕರ್ತನು ಈ ಕಾರ್ಯಗಳನ್ನು ಮಾಡಬಲ್ಲನು.
The only thing we have to do is we have to be still and trust Him.
ನೀವು ಮೌನವಾಗಿರಬೇಕು, ಆತನನ್ನು ನಂಬಬೇಕು, ಆಗ ಕಾರ್ಯ ಮಾಡುತ್ತಾನೆ.
Let's pray together.
ನಾವೆಲ್ಲ ಸೇರಿ ಪ್ರಾರ್ಥಿಸೋಣ.
Lord Jesus, today I give all your precious children in your hands.
ಕರ್ತನಾದ ಯೇಸು, ನಿನ್ನ ಪ್ರೀತಿಯ ಮಕ್ಕಳನ್ನು ನಿನ್ನ ಪ್ರಶಸ್ತ ಹಸ್ತಗಳಿಗೆ ಸಮರ್ಪಿಸುತ್ತಿದ್ದೇನೆ.
Lord, I give all their prayer requests into your hands.
ಅವರ ಪ್ರಾರ್ಥನಾ ಬಿನ್ನಹಗಳನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ.
Lord, grant all the desires in their heart.
ಅವರ ಹೃದಯ ವಾಂಛೆಗಳನ್ನು ನೆರವೇರಿಸು ಎಂದು ಬೇಡುತ್ತಿದ್ದೇನೆ.
Lord, as they are waiting for promotions,
ಅನೇಕ ಜನರು ಪ್ರಮೋಷನ್ಗಾಗಿ ಕಾದಿದ್ದಾರೆ.
as they are waiting for results to come,
ಕೆಲವರು ಫಲಿತಾಂಶಗಳಿಗಾಗಿ ಕಾದಿದ್ದಾರೆ.
Lord, many of them might be Watching this and waiting for an important report from the hospital.
ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಅನೇಕರು ತಮ್ಮ ಆರೋಗ್ಯ ಸಂಬಂಧವಾದ ರಿಪೋರ್ಟ್ಗಾಗಿ ಕಾದಿದ್ದಾರೆ ಕರ್ತನೆ.
Let everything be normal in that report, Father.
ಅದು ನಾರ್ಮಲ್ ರಿಪೋರ್ಟ್ ಆಗಿರುವಂತೆ ಮಾಡು ಕರ್ತನೆ.
Let them come and testify about it, Father.
ಅದನ್ನು ಕುರಿತು ಅವರು ಸಾಕ್ಷಿ ಹೇಳುವಂತೆ ಮಾಡು.
Lord, as they remain still, let your miracle happen in their lives.
ಅವರು ಮೌನವಾಗಿರುವುದರಿಂದ ಅವರ ಜೀವನದಲ್ಲಿ ಮಹತ್ ಕಾರ್ಯಗಳನ್ನು ಮಾಡು.
Let them receive the promotions that they are due.
ಅವರಿಗೆ ಬರಬೇಕಾದ ಪ್ರಮೋಷನ್ ಕೂಡಲೇ ದಯಪಾಲಿಸು.
Let them receive the blessings that need to come to them.
ಅವರಿಗೆ ಬರಬೇಕಾದ ಆಶೀರ್ವಾದಗಳು ಬೇಗನೆ ಬರಲಿ ಕರ್ತನೆ.
Help us to always be still and wait in your presence.
ನಿನ್ನ ಸನ್ನಿಧಿಯಲ್ಲಿ ಮೌನವಾಗಿ ಸುಮ್ಮನಿರಲು ಸಹಾಯ ಮಾಡು.
In Jesus' name I pray. Amen.
ಯೇಸುನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ, ಆಮೇನ್.
So my dear friends, don't forget to be still, and the miracles of God awaits you.
ಪ್ರಿಯ ಸ್ನೇಹಿತರೆ, ಮೌನವಾಗಿ ಶಾಂತವಾಗಿರುವುದನ್ನು ಮರೆಯದಿರಿ. ದೇವರ ಮಹಾ ಅದ್ಭುತ ಕಾರ್ಯಗಳು ನಿಮಗೋಸ್ಕರ ಕಾದಿವೆ.